ಸರಿ ಶಿವಣ್ಣ ಅಂದ್ರೆ ಯಾವತ್ತಿಗೂ ನಮ್ಮ ಅಣ್ಣವರೇ ಹೇಳಿದ್ರು ಅಭಿಮಾನಿಗಳೇ ದೇವ್ರು ಅನ್ನೋದು ಸೊ ನಿಮ್ಮೆಲ್ಲರ ಆಶೀರ್ವಾದ ಜೊತೆಗೆ ಎಲ್ಲಾ ದೇವ್ರುಗಳ ಆಶೀರ್ವಾದ ಶಿವಣ್ಣ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಇವತ್ತು ವಾಪಾಸ್ ಆಗ್ತಾ ಇದಾರೆ ಸೊ ಡಬಲ್ ಪವರ್ ಜೊತೆ ವಾಪಾಸ್ ಆಗ್ತೀನಿ ಅಂತ ಹೋಗ್ಬೇಕಾದ್ರೆ ಹೇಳಿದ್ರು ಸೊ ಎಷ್ಟು ಖುಷಿ ಇದೆ ಅವ್ರನ್ನ ಸ್ವಾಗತ ಮಾಡ್ಕೊಡೋದಕ್ಕೆ ಏನೆಲ್ಲ ಸಿದ್ಧತೆಗಳು ನಡೀತಾ ಇದೆ ಹೆಂಗೆ ಅಂದ್ರೆ ಆನಂದ್ ಹೆಂಗೆ ಪಿಕ್ಚರ್ ಫಸ್ಟ್ ಡೇ ನೋಡಕ್ಕೆ ಪಿಕ್ಚರ್ ಹೆಂಗೆ ನೋಡಕ್ಕೆ ನಾವು ಖುಷಿ ಆಗಿದ್ವು ಅದೇ ರೀತಿ ನಾವು ಯಾವಾಗ ನಮ್ಮ ಯಜಮಾನ ಮುಖ ನೋಡಬೇಕು ಅಂತ ಆ ಥರ ಖುಷಿಪಟ್ಟಿದ್ದೀವಿ ಒಂದು ಹದ್ದು ಅದಕ್ಕೋಸ್ಕರನೇ ಆದಷ್ಟು ಈ ಕರ್ನಾಟಕ ಜನತೆ ಆಶೀರ್ವಾದ ಅಣ್ಣವರ ಆಶೀರ್ವಾದದಿಂದ ಎಲ್ಲ ಅಭಿಮಾನ ಆರೈಕೆಯಿಂದ ಬೇಗ ಬರ್ತಾ ಇದ್ದಾರೆ ಅದಕ್ಕೋಸ್ಕರ ಒಂದು ವಾಡ ಸಿದ್ಧತೆ ಮಾಡಿಕೊಂಡು ಮೂರ್ನಾಲ್ಕು ಒಂದು ಸಾವಿರ ಮೂರು ಹತ್ತು ಸಾವಿರ ಪೋಸ್ಟರ್ ಮಾಡಿಸಿ ಬ್ಯಾನರ್ ಮಾಡಿಸಿ ಒಂದು ಐನೂರು ಕೆ ಜಿ ಹೂವು ಮೂರು ಜೆ ಸಿ ಪಿ ಅವು ವಾಲ್ಗ ಇದು ವಾದ್ಯ ನಾದಸ್ವರ ಮೂಲಕ ಅವ್ರನ್ನ ಬರ್ಮಾಡ್ಕೊಳ್ಳೋಣ ಅಂತ ಓಕೆ ನೀವೇ ಹೇಳ್ದಂಗೆ ಒಂದು ಈ ತರದ್ದೆಲ್ಲ ಸೆಟಪ್ ಅಥವಾ ಈ ತರದ್ದೆಲ್ಲ ತಯಾರಿ ನಾವು ಸಿನಿಮಾ ರಿಲೀಸ್ ಅಥವಾ ಅವ್ರ ಬರ್ಡ್ ಸಂದರ್ಭಗಳಲ್ಲಿ ನೋಡ್ತೀವಿ ಯೂಶಲಿ ಬಟ್ ಏನೇ ಮಾಡಿದ್ರು ಒಂದು ಟ್ರೆಂಡ್ ಏನೇ ಮಾಡಿದ್ರು ಒಂದು ಹೊಸದಾಗಿ ಮಾಡ್ತೀರಾ ಹೋಗ್ಬೇಕಾದ್ರೂ ಕೂಡ ಇಷ್ಟೇ ಜನ ಸೇರಿದ್ರಿ ಅವ್ರು ಬರ್ಮಾಡ್ಕೊಳ್ಳೋದು ಕೂಡ ಇಷ್ಟೇ ಜನ ಸೇರಿದ್ದಾರೆ ಸೊ ಈ ತರದ್ದೆಲ್ಲ ನೋಡಿದಾಗ ಹೊಸದ್ ಏನೇ ಇದ್ರೂ ಕೂಡ ದೊಡ್ಡ ಮನೆ ಫ್ಯಾನ್ಸ್ ಶುರು ಮಾಡೋದು ಖಂಡಿತ ಆ ಟ್ರೆಂಡ್ ಏನೇ ಮಾಡಿದ್ರು ನಮ್ಮ ಅಣ್ಣ ಅಭಿಮಾನಿಗಳೇ ಸ್ಟಾರ್ಟ್ ಮಾಡೋದು ನಾವು ಏನೇ ಮಾಡೋದು ಪ್ರತಿಯೊಂದು ಇದಕ್ಕೂ ಹೊಸ ಪಿಕ್ಚರ್ ರೀಸ್ ಆಗಿರ್ಬೋದು ಒಂದು ಹುಟ್ಟಿದ ಹಬ್ಬ ಆಗಿರ್ಬೋದು ಯಾವುದೇ ಇದು ಮಾಡಿದ್ರು ನಾವು ಹೊಸ ರೀತಿಯೇ ಮಾಡ್ತೀವಿ ಮಾಡಿದ್ದೇ ಮಾಡ ಒಂದೊಂದ್ ಹೊಸ ಹೊಸ ರೀತಿಯಲ್ಲಿ ಏನೋ ಸರ್ಪ್ರೈಸ್ ಅಂತೆ ಒಳಗಡೆ ರೆಡ್ ಕಾರ್ಪೆಟ್ ಏನೋ ಪ್ಲಾನ್ಸ್ ಅಂತ ಹೇಳಿದ್ರು ಏನು ಏನ್ ಪ್ಲಾನ್ ಅವ್ರಿಗೆ ಸರ್ ಅದ ಅದು ಇದೆ ಬಟ್ ಅವ್ರಿಗೆ ಮಾಡ್ತಾ ಇದ್ದಾರೆ

ಅಣ್ಣವರ ಮನೆ ಫ್ಯಾಮಿಲಿ ಕೊಟ್ಟು ಅದೇ ಓಕೆ ಯಾವೆಲ್ಲ ದೇವಸ್ಥಾನಗಳಿಗೆ ವಿಶೇಷವಾಗಿ ಪೂಜೆ ಮಾಡಿಸಿದ್ರೆ ಶಿವನ ಆಸ್ಪತ್ರೆಗೆ ಅಡ್ಮಿಟ್ ಆದಾಗಿಂದ ತಿಳಿ ಕೂಡ ಇವತ್ತು ನಮ್ಮ ಅಭಿಮಾನಿಗಳು ನಮ್ಮ ಸಂಘದವರು ಮೈಸೂರಲ್ಲಿ ಉಳಿಸೇವೆ ಮಾಡಿದ್ರು ನಾವು ಇಲ್ಲಿ ಗವಿ ಗಂಗಾಧರ ವಿಶ್ವಸ್ಥಾನ ಹೋಮ ಮಾಡಿಸ್ತಾವ್ ಅದೇ ಮುತ್ತುಂಚೆ ಹೋಮ ಮಾಡ್ತಾವೆ ಅನೇಕ ರೀತಿಯ ಕೆರೆ ಆಂಜನೇಯ ದೇವಸ್ಥಾನ ಕೆಲ ಎಲ್ಲ ಅಭಿಮಾನಿ ಕರ್ನಾಟಕದಲ್ಲೆಲ್ಲ ಅಭಿಮಾನಿಗಳು ಕೂಡ ಪೂಜೆ ಪುನಸ್ಕಾರ ಎಲ್ಲ ಮಾಡಿದೆ